ಕನಕದಾಸರು ಏನು ಹೇಳಿದ್ದಾರೆ? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನಾರಾದರೂ ಬಲ್ಲಿರ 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 ಅಂತ ಹೇಳ್ತಾರೆ. ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಕನಕದಾಸರು ಹೇಳಿರ್ತಕ್ಕಂಥದ್ದು. ಅದೇ ಬಸವಣ್ಣವ್ರು ಏನು ಹೇಳ್ತಾರೆ ಅಂತಂದರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಎರಡು ಒಂದೇನೆ, ಎರಡು ಒಂದೇನೆ. ಕನಕದಾಸರು ಹೇಳೋದು ಒಂದೇನೆ, ಬಸವಣ್ಣವ್ರು ಹೇಳೋದು ಒಂದೇನೆ. ಅದಕ್ಕೆ ಈ ಸಮಾಜದಲ್ಲಿ ಅನೇಕ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ನಮ್ಮ ಸಮಾಜ, ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ, ಅನೇಕ ಧರ್ಮಗಳಿಂದ ಕೂಡಿರ್ತಕ್ಕಂಥ ಸಮಾಜ, ಅನೇಕ ಸಂಸ್ಕೃತಿಗಳಿಂದ ಕೂಡಿರ್ತಕ್ಕಂಥ ಸಮಾಜ, ಅನೇಕ ಭಾಷೆಗಳಿಂದ ಕೂಡಿರ್ತಕ್ಕಂಥ ಸಮಾಜ. ಯಾವುದೇ ಪೀಠ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ನಾವೆಲ್ಲರೂ ಕೂಡ ಮನುಷ್ಯರಲ್ವ? ಅದಕ್ಕೋಸ್ಕರ ನಾವು ಈ ಮಠವನ್ನು ಮಾಡುವಾಗ ಕನಕ ಗುರುಪೀಠ ಅಂತ ಮಾಡಿದ್ರೂ ಕೂಡ ಜಾತ್ಯತೀತ ಮಠವಾಗಿ ಅದು ಬೆಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಜಾತ್ಯತೀತ ಮಠವಾಗಿ ಬೆಳಿಬೇಕು, ಮನುಷ್ಯರೆಲ್ಲರನ್ನೂ ಕೂಡ ಒಗ್ಗೂಡಿಸ್ಬೇಕು. ಅಂತಿಮವಾಗಿ ನಾವೆಲ್ಲರೂ ಕೂಡ ಒಂದು ಕುಟುಂಬ, ನಾವೆಲ್ಲರೂ ಕೂಡ ಮನುಷ್ಯರು ಅಂತಕ್ಕಂಥ ಭಾವನೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರನೇ ಬಸವಣ್ಣ ಅವರು 12ನೇ ಶತಮಾನದಲ್ಲೇ ಹೇಳಿದ್ರು. 12ನೇ ಶತಮಾನದಲ್ಲಿ ಹೇಳಿದ್ರು, ಇವನಾರವ ಇವನಾರವ ಅಂತ ಹೇಳಯ್ಯ, ಇವ್ ನಮ್ಮವ ನಮ್ಮವ ಅಂತ ಹೇಳ್ರಿ ಅಂತ ಹೇಳಿದ್ರು. ಬುದ್ಧನ ಕಾಲದಲ್ಲೂ ಕೂಡ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದನ್ನು ಹೇಳಿದ್ರು. ಆದರೆ ಜಾತಿ ಹೋಗಲಿಲ್ಲ, ಜಾತಿ ಹಾಗೇ ಇದೆ. ಹಾಗಾಗಿ ಅದಕ್ಕೆ ಸೋಷಲಿಸಮ್ನಲ್ಲಿ ಒಂದು ಮಾತು ಹೇಳ್ತಾರೆ, ಲೋಹಿಯಾ ಅವರು ಒಂದು ಮಾತು ಹೇಳ್ತಾರೆ, ಏ ಬಿ ಆರ್ ಪಾಟೀಲ್ ಒಂದು ಮಾತು ಹೇಳ್ತಾರೆ, ಲೋಹಿಯಾ ಅವರು ಒಂದು ಮಾತು ಹೇಳ್ತಾ ಇದ್ರು. ಮುಂದುವರೆದ ಜಾತಿಗಳು, ಜಾತಿ ವ್ಯವಸ್ಥೆಯಲ್ಲಿ ಮುಂದುವರೆದವರು ಇದ್ದಾರಲ್ಲ, ಅವರು ಜಾತಿಯ ಸಮ್ಮೇಳನಗಳನ್ನ ಮಾಡಿದ್ರೆ ಅದು ಜಾತಿ ಸಮ್ಮೇಳನಗಳಾಗ್ತವೆ. ಹಿಂದುಳಿದವರು, ಸಾಮಾಜಿಕವಾಗಿ ಹಿಂದುಳಿದವರು, ಅವರು ಜಾತಿ ಸಮ್ಮೇಳನಗಳನ್ನು ಮಾಡಿ ಒಗ್ಗೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅದು ಜಾತಿ ಸಮ್ಮೇಳನಗಳಾಗಲ್ಲ.
ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಮುಂದುವರೆದವರು, ಮುಂದುವರೆದ ಜಾತಿಗಳಿದ್ದವರಲ್ಲ, ಅವು ದಾರಿ ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಹಿಂದುಳಿದ ಜಾತಿಗಳು ಸಮ್ಮೇಳನ ಮಾಡ್ತಾರೆ, ಜಾತಿ ಸಮ್ಮೇಳನ ಮಾಡ್ತಾರೆ. ಎಲ್ಲಿ ಜಾತಿ ಹೋಗ್ತದೆ, ಜಾತ್ಯತೀತ ಹೆಂಗಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಆದ್ದರಿಂದ ಲೋಹಿಯಾ ಅವರು ಒಂದು ಸಾಮಾಜಿಕ ಚಿಂತಕರು. ಅವರು ಹೇಳಿರೋ ಮಾತು, ಮೇಲ್ಗಡೆ ಜಾತಿಯವರು, ಮುಂದುವರೆದ ಜಾತಿಯವರು ಜಾತಿ ಸಮ್ಮೇಳನಗಳು ಮಾಡಿದ್ರೆ ಅದು ಜಾತಿ ಸಮ್ಮೇಳನ ಆಗ್ತದೆ. ಹಿಂದುಳಿದ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅಂತಂದರೆ, ಸಾಮಾಜಿಕ ನ್ಯಾಯದ ರಥವನ್ನು ಇಲ್ಲಿವರೆಗೆ ಎಳ್ಕೊ ಬಂದಿದ್ದೀನಿ ನಾನು, ಅದನ್ನು ಹಿಂದಕ್ಕೆ ತಳ್ಳಕ್ಕೆ ಹೋಗಬೇಡಿ, ಯಾರೂ ಹಿಂದಕ್ಕೆ ತಳ್ಳಬಾರ್ದು. ನಿಮಗೆ ಶಕ್ತಿ ಇದ್ದರೆ ಮುಂದಕ್ಕೆ ಎಳೀರಿ, ನಿಮ್ಮ ಕೈಲಾದರೆ ಮುಂದಕ್ಕೆ ಎಳೀರಿ, ಹಿಂದಕ್ಕೆ ಮಾತ್ರ ತಳ್ಳಬೇಡಿ. ಅದು ಸಮಾನ ಅವಕಾಶಗಳಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆ ದಿಕ್ಕಿನಲ್ಲಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಇಲ್ಲಿ ತಿಂಥಿಣಿ ಕಲಬುರಗಿ ವಿಭಾಗ, ಎಂಥದ್ದು ಕಲ್ಯಾಣ ಕರ್ನಾಟಕ ವಿಭಾಗ, ಈ ಭಾಗದಲ್ಲಿ ಇದ್ಕೊಂಡು ಅನೇಕ ವರ್ಷಗಳಿಂದ ಜಾತ್ಯತೀತ ಮಠವನ್ನು ಕಟ್ಟಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಜೊತೆಗೆ ಶಿಕ್ಷಣ ಇದೆಯಲ್ಲ, ಶಿಕ್ಷಣ ಯಾರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅವರಿಗೆ ಶಿಕ್ಷಣ ಸಿಕ್ಕದೇ ಹೋದರೆ ಅವರ ಪ್ರಗತಿ ಆಗಲ್ಲ. ಶಿಕ್ಷಣ ಸಿಕ್ಕಿದ್ರೆ ಮಾತ್ರ ಪ್ರಗತಿ ಆಗೋದು. ನಾವು ಮಠದ ಉದ್ದೇಶನೂ ಕೂಡ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಬೇಕು, ಇನ್ನೊಂದು ಶಿಕ್ಷಣವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಮಾನವರಾಗಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು. ಮೂರನೇದು ಆಧ್ಯಾತ್ಮಿಕ ಕೆಲಸ ಮುಂದುವರಿಬೇಕು. ಯಾವ ಧರ್ಮನೂ ಕೂಡ, ಅದು ಹಿಂದೂ ಧರ್ಮ ಇರಲಿ, ಬೌದ್ಧ ಧರ್ಮ ಇರಲಿ, ಕ್ರೈಸ್ತ ಧರ್ಮ ಇರಲಿ, ಇಸ್ಲಾಂ ಧರ್ಮ ಇರಲಿ, ಸಿಖ್ ಧರ್ಮ ಇರಲಿ, ಯಾವುದೇ ಧರ್ಮ ಇರಲಿ, ಧರ್ಮ ಪರಸ್ಪರ ಪ್ರೀತಿ ಅಂತ ಪ್ರೀತಿಸಿ ಅಂತ ಹೇಳ್ಕೊಡ್ತದೆ ಹೊರತು ದ್ವೇಷಿ ಅಂತ ಹೇಳ್ಕೊಡೋದಲ್ಲ. ಇದು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಪ್ರತಿ ಧರ್ಮದಲ್ಲೂ ಕೂಡ, ನಮ್ಮ ಹಿಂದೂ ಧರ್ಮ ಇರ್ಬೋದು, ಇನ್ಯಾವುದೇ ಧರ್ಮ ಇರ್ಬೋದು, ಪ್ರೀತಿಸಿ ಅಂತ ಹೇಳ್ಕೊಡ್ತದೆ ಹೊರತು ದ್ವೇಷಿ ಅಂತ ಹೇಳ್ಕೊಡ್ತದ? ಯಾರನ್ನು ದ್ವೇಷಿ ಅಂತ ಹೇಳ್ಕೊಡಲ್ಲ. ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಮರೇಗೌಡ ಏನು ನಗ್ತಾ ಇದೆಯಲ್ಲ ಹಿಂದ್ಗಡೆನಾ? ಅಲ್ಲ, ನೀನು ಮುಂದ್ಗಡೆ ಕೂತ್ಕೊಂಡು ನಗ್ತಾ ಇದೆಯಲ್ಲ, ಅದಕ್ಕೆ ಹೇಳಿದ್ದು ನಾನು. ಪ್ರೀತಿಸಿ ಅಂತ ಹೇಳ್ಕೊಡ್ತದವಂತೂ ದ್ವೇಷಿ ಅಂತ ಹೇಳ್ಕೊಡಲ್ಲ, ಗೊತ್ತಾಯ್ತಾ? ಅದರಿಂದ ಇಲ್ಲಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಶಿಕ್ಷಣ, ಆಧ್ಯಾತ್ಮ ಮತ್ತು ಜಾತ್ಯತೀತ ಮನೋಭಾವವನ್ನು ಬೆಳೆಸ್ತಕ್ಕಂಥದ್ದು ಅದು ಆಗಬೇಕು. ಶಿಕ್ಷಣ ಆದಾಗ ಮಾತ್ರ ಸ್ವಾವಲಂಬಿಗಳಾಗಲಿಕ್ಕೆ ಸಾಧ್ಯ. ಶಿಕ್ಷಣ ಇಲ್ಲದೆ ಹೋದರೆ ಗುಲಾಮ್ಗಿರಿನಲ್ಲಿ ನರಳಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇನ್ನೂ ಅನೇಕ ಜನರಿಗೆ ಶಿಕ್ಷಣ ಸಿಕ್ಕಿದ್ರೂ ಕೂಡ ಆ ಗುಲಾಮ್ಗಿರಿ ಮನಸ್ಥಿತಿ ಇನ್ನೂ ಹೋಗಿಲ್ಲ ಅಂತಕ್ಕಂಥ ಮಾತುಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಗುಲಾಮ್ಗಿರಿ ಮನಸ್ಥಿತಿ, ಗುಲಾಮ್ಗಿರಿ ಮನಸ್ಥಿತಿ ಅಂದ್ರೇನು? ಈಗ ಮೇಲ್ಜಾತಿಯವನು ಒಬ್ಬ ಬಡವ ಬಂದರೂ ಕೂಡ ಅವನ್ನ ಸ್ವಾಮಿ ಅಂತ ಕರಿತೀವಿ. ಅದೇ ಒಬ್ಬ ತಳ ಸಮುದಾಯದವನು ಶ್ರೀಮಂತನಾಗಿದ್ರೂ ಕೂಡ, ವಿದ್ಯಾವಂತನಾಗಿದ್ರೂ ಕೂಡ ಅವನ್ನ ಸಿಂಗುಲರ್ನಲ್ಲಿ ಮಾತಾಡಿಸ್ತೀವಿ. ಇದು ಗುಲಾಮ್ಗಿರಿಯ ಸಂಕೇತ, ಗುಲಾಮ್ಗಿರಿಯ ಮನಸ್ಥಿತಿ. ಇದನ್ನು ಕಿತ್ತೆಸಿಬೇಕು. ನಾವೆಲ್ಲರೂ ಕೂಡ ಸ್ವಾಭಿಮಾನಿಗಳಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಹಾಗಂತೇಳಿ ಇನ್ನೊಬ್ಬರನ್ನ ದ್ವೇಷಿಸಬೇಕು, ವೈರತ್ವ ಮಾಡಬೇಕು ಅಂತಕ್ಕಂಥ ಮಾತುಗಳಲ್ಲ. ಇನ್ನೊಬ್ಬರನ್ನ ಪ್ರೀತಿಸೇ ಸ್ವಾಭಿಮಾನಿಗಳಾಗಿ ಇರಬೇಕು. ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಕೂಡ ಸ್ವಾಭಿಮಾನಿಗಳಾಗಿದ್ದರು ಅಂತಕ್ಕಂಥದ್ದನ್ನು ಇವತ್ತು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲ ಸಮಾಜಗಳು ಕೂಡ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು. ಎಂಥ ಶಿಕ್ಷಣ ಪಡ್ಕೋಬೇಕು ಅಂತಂದರೆ ವೈಚಾರಿಕವಾದಂಥ, ವೈಜ್ಞಾನಿಕವಾದಂಥ ಶಿಕ್ಷಣವನ್ನು ಪಡ್ಕೋಬೇಕು.
ಸುಮ್ಮನೆ ನಾನು MA ಮಾಡಿದ್ದೀನಿ, BA ಮಾಡಿದ್ದೀನಿ, BSc ಮಾಡಿದ್ದೀನಿ, ಲಾ ಮಾಡಿದ್ದೀನಿ, MSc ಮಾಡಿದ್ದೀನಿ ಅಂತಂದ್ರೆ ಪ್ರಯೋಜನ ಆಗಲ್ಲ. ಡಾಕ್ಟ್ರೇಟ್ ಮಾಡಿದ್ದೀನಿ ಅಂದ್ರೆ ಪ್ರಯೋಜನ ಆಗಲ್ಲ. ಅಂದರೆ ನಮ್ಮ ಶಿಕ್ಷಣ ಹೇಗಿರಬೇಕಪ್ಪ ಅಂತಂದರೆ ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ, ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಇರಬೇಕು. ಅದಿದ್ರೆ ಮಾತ್ರ ಪ್ರಯೋಜನ ಆಗುತ್ತೆ. ನಾವು ಸಮ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯೋಜನ ಆಗುತ್ತೆ, ಇಲ್ಲದೆ ಹೋದರೆ ಆಗಲ್ಲ. ಅದಕ್ಕೆ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಜಾತಿ ವ್ಯವಸ್ಥೆ ಯಾಕೆ ಹೋಗಿಲ್ಲ? ಸ್ವಾತಂತ್ರ್ಯ ಬಂದಾಗ ನಮ್ಮ ಶಿಕ್ಷಣ 15% ಅಷ್ಟಿತ್ತು. ಸ್ವಾತಂತ್ರ್ಯ ಬಂದಾಗ ನಮ್ಮ ಶಿಕ್ಷಣ 15% ಇತ್ತು. ಈಗ 76% ಆಗಿದೆ. 76% ಆಗಿದೆ ಶಿಕ್ಷಣ. ಇನ್ನೂ ಯಾಕೆ ಜಾತಿ ಹೋಗಿಲ್ಲ? ಕಾರಣ ಯಾಕಪ್ಪ ಅಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಿಂತು ನೀರು, ಜಡತ್ವದಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆ. ಅದಕ್ಕೆ ಸಾಮಾಜಿಕ ಆರ್ಥಿಕ ಬದಲಾವಣೆಗಳಾದಾಗ ಮಾತ್ರ ನಮ್ಮ ಜಾತಿ ವ್ಯವಸ್ಥೆಗೂ ಕೂಡ ಬದಲಾವಣೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟು ವರ್ಷ ಆಯಿತು ಇವನಾರವ ಇವನಾರವ ಅಂತೇಳಿ? 850 ವರ್ಷಗಳಾಯಿತು. 850 ವರ್ಷಗಳಿಂದ ಜಾತಿ ಹೋಗಿಲ್ಲ. ಅದರಿಂದ ಕೆಲವರು ಹೆಮ್ಮೆ ಪಡ್ತಾರೆ, ಜಾತಿ ಸೂಚಕ ಹೆಸರುಗಳನ್ನ ಇಟ್ಕೊಳ್ಳೋದು ಜಾತಿ ಹೆಮ್ಮೆ ಪಡೋದು. ಅವೆಲ್ಲ ಈ ಜಾತಿ ಸೂಚಕ ಇಟ್ಕೊಳ್ಳೇಬಾರದು. ವಿದ್ಯಾವಂತರಾದ ಮೇಲೆ ವೈಜ್ಞಾನಿಕತೆ, ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸ ಆಗ್ತದೆ. ಈಗ ಬಸವಣ್ಣ ಹೋರಾಡದ್ದು ಯಾವುದು? ಕರ್ಮ ಸಿದ್ಧಾಂತದ ತಿರಸ್ಕಾರ ಮಾಡೋದು. ಕರ್ಮ ಸಿದ್ಧಾಂತ ತಿರಸ್ಕಾರ ಮಾಡೋದು. ಹೆಸರು ಮೌಢ್ಯಗಳೆಲ್ಲ ತಿರಸ್ಕಾರ ಮಾಡೋದು. ಮತ್ತೆ ನಾವು ಮೌಢ್ಯಗಳನ್ನು, ಕಂದಾಚಾರಗಳನ್ನು ಅನುಸರಿಸ್ತಕ್ಕಂಥ ಕೆಲಸ ಆಗಬಾರ್ದು. ಆ ದಿಕ್ಕಿನಲ್ಲಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಕೆಲಸ ಮಾಡ್ತಾ ಇದ್ರು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ.